ಸುಶೀಲಾ, ಸುಶೀಲಾ, ಸುಶೀಲಾ.
ಓ, ಏನ್ರಿ?
ಸುಶೀಲಾ, ಅದೇ ನಾನು ಊರಿಗೆ ಹೋಗ್ಬಿಟ್ಟು ಬರ್ತೀನಿ.
ಆ, ಊರಿಗೆ? ಊರಿಗೆ ಈಗ?
ಇಲ್ಲ, ಹೋಗಿ ಬರ್ಬೇಕಾ ಸುಮ್ಕಿರು. ಅವನು ಅಪ್ಪನದು ಏನು ಮಾಡ್ಕೊಂಡಿದಾರೋ. ನಾನು ಆಲೆ ಬಂದು ಸುಮಾರು ದಿವಸ ಆಯಿತು, ಹೋಗಿ ನೋಡಲಿಲ್ಲ ಅಂದರೆ ನಮ್ಮ ಅವ್ವ ನಮ್ಮ ಅಪ್ಪನ ಯತ್ನೆ ಮಾಡ್ತಾರೆ. ಊರಲ್ಲಿ ಹೆಂಗೆ ಬೆಳವಣಿಗೆ ಆಯ್ತದೆ ಏನು ಎಂತು ಅಂದ್ಬಿಟ್ಟು ಹೋಗಿ ತಿಳ್ಕೊಬತ್ತೀನಿ ಸುಮ್ಕಿರು. ಈಗ ನೀನು ಹೋಗಿಲ್ಲ ನಾನು ಹೋಗಿಲ್ಲ ಅಂದ್ರೆ ಅನುಮಾನ ಬರೀಕಿಲ್ವಾ? ಸುಮ್ಮನಿರು, ಹೋಗ್ಬಿಟ್ಟು ನಾನು ಬರ್ತೀನಿ ಈಗ ಸಮ ವಿಚಾರಿಸ್ಕೊಂಡು.
ಅಲ್ಲಕನ್ರಿ, ಎಷ್ಟು ದಿವಸ ಅಂತ ಇಲ್ಲಿ ಕುತ್ಕೊಳಕ್ಕಾಗದು? ನಡೀರಿ, ನಾನು ಬರ್ತೀನಿ, ಹೋಗಕ್ಕಾಯ್ತದೆ. ಎಷ್ಟು ದಿನ ಅಂತ ಬಾಡಿಗೆ ಕಟ್ಕೊಂಡು ಕಟ್ಕೊಂಡು ಹೋಯ್ತೀರಿ? ಹೋಗದಾ?
ಏ ಬೇಡ ಬೇಡ ಬೇಡ, ಸುಮ್ಕಿರು, ನಿಂಗೆ ಗೊತ್ತಾಗಕ್ಕಿಲ್ಲ. ಬೇಡ ಕಣ, ಈಗಲೇ ಹೋದ್ರೆ ಸರ್ ಬರೋಕಿಲ್ಲ. ಹೆರಿಗೆ ಆದಮೇಲೆ ಆಮೇಲೆ ಬೇಕಾದ್ರೆ ಹೋಗಾಯ್ತದೆ ಮಗಿಗೆ ಒಂದು 5 ತಿಂಗಳಾದಮೇಲೆ. ಆಮೇಲೆ ಯಾರು ಏನು ಮಾಡ್ಕೊಳಕ್ಕಾಗಿಲ್ಲ.
ಸರಿ ಆಯಿತು, ಯಾವಾಗ ಬರ್ತೀರಿ?
ಸಂಜೆ ಹೊತ್ತು ಬರ್ತೀನಿ, ಈಗ ಹೋಯ್ತೀನಿ, ಸಂಜೆ ಹೊತ್ತು ಬಂದ್ಬಿಡ್ತೀನಿ. ಇನ್ನು ನೀನು ಇಲ್ಲಿ ಒಬ್ಳೇ ಇರ್ತೀಯೇ, ಇಲ್ಲಿ ಅಕ್ಕಪಕ್ಕದಲ್ಲಿ ಗಂಡಸುಗಳೆಲ್ಲ ಇರ್ತಾರೆ, ಯಾಕೆ ಬೇಕು?
ಅಯ್ಯೋ, ನಿಮ್ದು ಬರೀ ಇದೇ ಆಗೋಯ್ತು ತಗೆ, ಎಷ್ಟು ಹೇಳಿದ್ರು ನಾನು ನಂಬಕ್ಕೆ ಅಲ್ವಲ್ಲ ನೀವು.
ಏ ನೋಡು, ಸುಮ್ಮನೆ ಹಳೇದನ್ನ ಕೆತ್ತಿ ಕೆತ್ಕಿ ನನ್ನ ತಲೆಗೆಡ್ಸ್ಬೇಡ ನೀನು, ಹೆಂಗೋ ಮರ್ತ್ಕೊಂಡ ಸುಮ್ಮನೆ ನೀ, ಸರಿಯಾ?
ಆಯಿತು, ಉಳ್ಕೊಬೇಡಿ, ನನಗೆ ಒಬ್ಳೆ ಇರೋಕೆ ಎದುರ್ಕಾಯ್ತದೆ.
ಇಲ್ಲಕಂತೆ ಸಂಜೆ ಹೊತ್ತು ಬರ್ತೀನಿ. ಗಿರಿದ್ದ ಮನೇಲಿ?
ಹ್ಞೂ, ನೀರವೆ ಕಣ್ರಿ, ನೀವು ತಂದು ಕೊಟ್ರಲ್ಲ ನೀರವೆ.
ಸರಿ ಸರಿ, ಸಾಮಾನು ಗಿಮಾನು ಎಲ್ಲವೇ. ನಾನು ಬರೋ ಗಂಟ ಈಚೆ ಬರಬೇಡ, ಒಳಗಿರು, ನಾನು ಇತ್ತಿಂದ ಬೀಗಾಕ ಹೋಯ್ತೀನಿ.
ಏನ ಬೀಗ ಹಾಕ ಹೋದಿರಿ? ಸರಿ ಬಿಡಿ, ನೀವೇ ಸರಿಯಾಗಿ ಹೇಳ್ತಾ ಇದ್ದೀರಿ. ಬೀಗ ಹಾಕ ಹೋದಾರ?
ಇನ್ನೇನು ಹಂಗೆ ಹೋಗೋಣ, ನೀನು ಇಲ್ಲಿ ಅವ್ರ ಕೂಡ ಆಟ ಆಡ್ಕೊಂಡಿರು ಅಂದ್ಬಿಟ್ಬಿಟ್ಟು.
ರೀ, ಯಾಕೆ ನೀವು ಅರ್ಥ ಮಾಡ್ಕೊತಿಲ್ಲ ನೀವು ನನ್ನ? ನಾನು ಯಾರು ಕೊಟ್ಟು ನಾನು ಮಾತಾಡಕ್ಕಿಲ್ಲ, ಎಷ್ಟು ಹೇಳಿದ್ರು ಕೇಳಕ್ಕಿಲ್ವಲ್ಲ ನೀವು.
ನೋಡು, ನನ್ನ ನಾನೇ ನಂಬಕ್ಕಿಲ್ಲ, ನಾನು ಇನ್ನೊಬ್ಬರನ್ನಂತೂ ನಂಬೋದೇ ಇಲ್ಲ, ಸರಿಯಾ? ಒಳ್ಳೆ ಮಾತಲ್ಲಿ ನಾನು ಹೇಳ್ದಷ್ಟು ಕೇಳು, ನಡಿ ಒಳಿಕೆ.
ಓ ಏನಪ್ಪ, ಏನು ಗಂಡ ಹೆಂಡ್ತಿ ಇಬ್ರು ಮಾತಾಡ್ಕೊಂಡು ನಿಂತ್ಕೊಬಿಟ್ರಲ್ಲ?
ಏನಿಲ್ಲ ಕಣಮ್ಮ, ಸುಮ್ಮನೆ ಏನೋ ಮಾತಾಡ್ತಿದ್ದೋ, ಊರಿಗೆ ಹೋಯ್ತವ್ನಿ, ಅದ್ರ ಬಗ್ಗೆ ಮಾತಾಡ್ತಿದ್ದೆ.
ಊರಲ್ಲಿ ಯಾರು ಇಲ್ಲ ಅಂದೆ?
ಇವು ಯಾರೂ ಇಲ್ಲ ಈ ಊರಲ್ಲಿ, ಒಂಚೂರು ಕೆಲಸ ಅದೇ ನನಗೆ, ಓಡ್ ಬರಬೇಕು.
ಸರಿ ಕಣಪ್ಪ, ಹೋಗು, ನಾನು ನೋಡ್ಕೊತೀನಿ. ನೀನು ಎತ್ತೀಯ, ನೀನೇನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಹೋಗಪ್ಪ, ನಾನು ನೋಡ್ಕೊತೀನಿ, ತಲೆ ಕೆಡ್ಸ್ಕೊಬೇಡ ನೀನು.
ಇಲ್ಲ ಇಲ್ಲ, ಏನಿಲ್ಲ, ಅವಳು ಅವಳೇ ಇರ್ತಾಳೆ ಕದ್ ಬಿಡಿ. ಏನಿಲ್ಲ ಕಣ, ಅವಳು ಇರ್ತಾಳೆ ಅವಳು.
ಇರ್ತಾಳೆ ಕಣಪ್ಪ, ನಾವು ಬವ್ವನ ಮನೆ ತಕ್ಕೆ ಒಂದ್ಕೊಂಡು ಕುತ್ಕೊಳ್ಳುವೆ ಮಾತಾಡುವೆ ಅಂದ್ರೆ ಬರೀಕಿಲ್ಲ ಕಣಪ್ಪ. ನೀನು ಇರ್ತಿ ಒಬ್ಳೆ ಇರ್ತಾಳೆ ಎಷ್ಟೊತ್ತಲ್ವೇ? ಹೇಳು ಒಂಚೂರ, ಹೊಸ ಜನ ಮನ ಒಕ್ಕೊಂಡಿರುವಂತ ಹೇಳೋದಲ್ಲ ನೀನು. ನಮ್ಮ ಕುಟೆ ಯಾರು ಕುಟು ಮಾತಾಡಕ್ಕಿಲ್ಲ.
ಅದು ಅವಳು ಹಂಗೆ, ಅವಳು ಸಂಕೋಚ ಜಾಸ್ತಿ ಕಣಮ್ಮ, ಯಾರು ಕೂಟ ಮಾತಾಡೋ ಅಭ್ಯಾಸ ಇಲ್ಲ ಅವಳಿಗೆ, ಭಾಳ ಸಂಕೋಚ ಪಡ್ತಾಳೆ.
ಹ್ಞೂ, ಯಾಕೋ ಸಾಪ್ಕಿರ್ತಾಳೆ ಕಣಪ್ಪ ಸಣ್ಣ ಮುಟ್ಲು ಯಾಕವ ಏನು ಯತ್ನೆ ಚಿಂದಂತ ಗಂಡ ಏನು ಬೇಕು ಅದನ್ನೇ ತಂದು ಕೊಡ್ತಾನೆ, ನಾವು ನೋಡಕ್ಕಿಲ್ವಾ? ಬಸ್ರಿ ಹೆಂಗ್ಸು ನೀನು ಅದು ಇದು ಅನ್ಕೊಂಡು ಯತ್ನೆ ಮಾಡ್ಕೊಂಡು ಕುತ್ಕೊಂಡ್ರೆ ಅದವ. ಯತ್ನೆ ಮಾಡಕ್ ಹೋಗ್ಬೇಡ, ಚೆನ್ನಾಗಿರು ಪಾಪ. ಪಾಯಿ ಭಾಳ ಒಳ್ಳೆಯವನು, ನೋಡ್ರು ಗೊತ್ತಾಗಿರ್ಕಿಲ್ವಾ? ಹ್ಞೂ ಒಳ್ಳೆಯವ್ರಿ. ಅಮ್ಮ ಊಟ ಮಾಡಿ. ಬೇಡ ಕಣವ, ಬೇಡ ಕಣವ, ನಾನು ನನ್ನ ಮಗನಿಗೆ ಅಕ್ಕಿ ಹಾಕೊಟ್ಟೆ, ಪಾಪ ಉಂಡ್ಬಿಟ್ಟು ಹೋದ ಕಣಪ್ಪ.
ಅವ್ರ ಹೆಂಡ್ತಿ?
ಓ, ಯಾವ ಹೆಂಡ್ತಿಯಪ್ಪ ತೊಡಗಲ್ ಮುಂಡೆ, ನನ್ನ ಮಗನಿಗೆ ಮೋಸ ಮಾಡಿಬಿಟ್ಟು ಹೊಂಟೋದ್ಲು ಕಣಪ್ಪ, ಹೊಂಟೋದ್ಲು. ನನ್ನ ಮಗ ಈಗ ಒಬ್ಬಂಟಿ, ಏನು ಮಾಡಿ? ಎಲ್ಲಾರೇ ಒಂದು ಹೆಣ್ಣೋಳು ಮದುವೆ ಮಾಡೋದಂದ್ರುವೆ ಹ್ಞೂ ಎಲ್ಲೂ ಹೆಣ್ಣು ಸಿಗ್ತಾಯಿಲ್ಲ ಕಣ್ಮಗ.
ಹಾಂ, ಇವಳ್ಗೆ ಇವಳ ಮಗನಿಗೆ ಎರ್ತಿಲ್ವಾ? ಹಂಗಾರಂತೂ ಇವನು ಹೆಂಗಾರ ಮಾಡಿ ನಾನು ಎರ್ತೀಯ ವಾಸ ಮಾಡ್ಕೊಬಿಡ್ತಾನೆ, ಅದಕ್ಕೆ ನಮ್ಮ ಮನೆ ತಗ ಬರೋದು.
ಏನಪ್ಪ ಏನಂಗೆ ಯೋಚನೆ ಮಾಡ್ತಾ ಇದೀ?
ಅಯ್ಯೋ, ಏನಿಲ್ಲ ಕಣಮ್ಮ, ಅದೇ ಪಾಪ ನಿಮ್ಮ ಮಗನ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ.
ಏನು ಮಾಡೋದಪ್ಪ, ನನ್ನ ಮಗ ಭಾಳ ಒಳ್ಳೆಯನು ಕಣಪ್ಪ. ಒಬ್ರು ಸುದ್ದಿಗೆ ಹೋಗಿಲ್ಲ, ಒಬ್ರು ಆದಿಗೆ ಹೋಗಿಲ್ಲ, ಹೆಂಗೂ ಹೋಗೋದು ಹೋಯ್ತಿಲ್ಲ. ನಿಮ್ಮ ದಿಕ್ಕ ಎಲ್ಲಾರು ಒಂದು ಹೆಣ್ಣಿದ್ರು ನೋಡಪ್ಪ.
ಹಾಂ ಸರಿ ಕಣಮ್ಮ, ಅಲ್ಲೆಲ್ಲಾರು ಇದ್ರು ನೋಡ್ತೀನಿ.
ನೋಡಪ್ಪ, ಪಾಪ ನನ್ನ ಮಗನಿಗೆ ಎಡ್ತಿಲ್ಲ ಕಣಪ್ಪ, ಬೆನ್ನದ ನೀರು ಏರ್ ಗೊತ್ತಿಲ್ಲ, ಒಂದು ಎಡ್ತಿ ಅಂತ ಪ್ರೀತಿಯಿಂದ ಅವ್ನ್ ಗಂಡ ಅನ್ಕೊಂಡು ಒಂಚೂರು ಉಣ್ಣಕ್ಕೆ ಇಕ್ಕರ್ ಗೊತ್ತಿಲ್ಲ. ನೋಡಿದ್ರೆ ನನ್ನ ಮಗನ ಅಯ್ಯೋ ಅನ್ನಿಸ್ತದೆ. ಏನು ಮಾಡಿಯಪ್ಪ, ಏನು ಮಾಡಿ? ನನ್ನ ಮಗ ಬೇಕಾದಂಗೆ ಸಂಪಾದನೆ ಮಾಡ್ತಾನೆ, ದುಡ್ಡು ಕಾಸಿಗೆ ಏನು ತೊಂದರೆ ಇಲ್ಲ ಕಣ್ಮಗ.
ದುಡ್ಡು ಕಾಸಿಗೆ ಏನೂ ತೊಂದರೆ ಇಲ್ಲ. ಬೇಕಾರೆ ಅದೆಷ್ಟು ಕಾಸು ಖರ್ಚಾಗೋದಲ್ಲಿ ನಾವೇ ಮಾಡ್ಕೊತೀವಿ. ಬೇಕಾರೆ ಎಲ್ಲಾರು ಇದ್ರೆ ನೋಡು, ಮದುವೆ ಮಾಡ್ಕೊತೀವಿ ಪಾಪ. ಬಡವ್ರ ಮನೆ ಆದ್ರೂ ಸಿಕ್ಕಿಲ್ಲ ಕಣ್ಮಗ, ನಾವು ಬಡವ್ರ ಹೆಣ್ಣಾದ್ರೂ ಸಿಕ್ಕಿಲ್ಲ, ನಾವೇ ಮಾಡ್ಕೊತೀವಿ ಖರ್ಚು ಹಾಕೊಂಡು. ಎಲ್ಲಾರು ಇದ್ರು ನೋಡ್ ಮಗ.
ಹಾಂ ಹಾಂ, ನೋಡ್ತೀನಿ ನೋಡ್ತೀನಿ, ಊರಿಗೆ ಹೋಗ್ತೀನಲ್ಲ ಅಲ್ಲೇ ನೋಡ್ತೀನಿ ಕಣಮ್ಮ.
ಸರಿ ಸರಿ, ನಮ್ಮ ಮನೇಲೇ ಇರ್ಲಿ ಬಿಡಪ್ಪ, ನೀನು ಇರ್ತಿ ನೀನು ಬರಗಂಟ. ಸುಶೀಲ ಬಾ, ನಮ್ಮ ಮನೇಲಿ ಇರುವಂತೆ.
ಏ, ಬೇಡ ಬೇಡ ಬೇಡ, ಏನು ಮಾಡಕ್ಕಮ್ಮ, ಬೇಡ ಬೇಡ ಬೇಡ, ಅವಳು ಹಂಗೆಲ್ಲ ಇರಕ್ಕಿಲ್ಲ ಅವಳು.
ಅದಕ್ಕಪ್ಪ ಎಲ್ಲ ನೀನೇ ಹೇಳ್ತೀಯ, ಬರ್ಲಿ ಸುಮ್ಕಿರಪ್ಪ, ನಾನು ಚೆನ್ನಾಗಿ ನೋಡ್ಕೊತೀನಿ ಸುಮ್ಕಿರ್ ಮಗ. ಅದಕ್ಕಂಗಂದಿ ನೀನು ಬರಗಂಟಲ್ಲಿ ಇರ್ಲಿ ಬಿಡು. ಬಸ್ರಿ ಹೆಂಗ್ಸು ಒಂದು ಉರುಕ್ತು ದೊಂಕ್ತು ಒಂಟಿ ಮನೇಲಿ ಅವಳಿದ್ರೆ ಸರಿಯಾ, ನಮ್ಮ ಮನೇಲಿ ಇದ್ರೆ ಇರ್ಲಿ ಬಿಡಪ್ಪ.
ಇಲ್ಲ ಕಣಮ್ಮ, ಅವಳು ಅವಳೇ ಬರಕಿಲ್ಲ, ಅವಳೇ ಬರಕಿಲ್ಲ, ಅವಳಿಗೆ ಇಷ್ಟ ಇಲ್ಲ ಬರೋಕ್ಕೆ.
ಹಂಗಲ್ಲ ಕಣಪ್ಪ ಪಾಪ, ನೀನು ಊರಿಗೆ ಹೋಗಿ ಯಾವಾಗ ಬರೋದು?
ಇಲ್ಲ, ಸಂಜೆ ಹೊತ್ತು ಬಂದ್ಬಿಡ್ತೀನಿ.
ಸಂಜೆ ಹೊತ್ತು ಬಂದಿಯಾ? ಬರಗಂಟೆ ಇರೋಣ ನಮ್ಮ ಮನೇಲಿ.
ಇಲ್ಲ ಕದ್ ಬಿಡಿ, ನಾನು ಅವಳನ್ನು ಕರ್ಕೊ ಹೋಯ್ತೀನಿ, ಅವಳು ಒಬ್ಬಳನ್ನೇ ಏನು ಬಿಟ್ಟು ಹೋಗೋದು, ಅವಳನ್ನು ಕರ್ಕೊ ಹೋಯ್ತೀನಿ.
ಓ, ನೀನು ಎರ್ತೀನಿ ಕರ್ಕೊ ಬಂದಿಯಾ ಹಂಗನ್ನಪ್ಪ ಮತ್ತೆ. ಸರಿ, ಹೋಗ್ಬಿಟ್ಟು ಬರೋಗಿ ಪಾಪ, ಗಂಡು ಎರ್ತು ಎಲ್ಲೂ ಹೋಗಿಲ್ಲ ನೀವು, ಹೋಗ್ಬಿಟ್ಟು ಬರೋಗ್ರಪ್ಪ.
ಸರಿ ಸರಿ, ನಾವು ಹೊಂಟ್ತೀವಿ ಮತ್ತೆ.
ಸರಿ ಆಯ್ತು, ಹೋಗ್ರಪ್ಪ, ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ.
ಹ್ಞೂ ಸರಿ ಅಮ್ಮ, ಆಯಿತು, ಹೋಗ್ಬಿಟ್ಟು ಬರ್ತೀವಿ.
ಸರಿ ಹೋಗ್ರಪ್ಪ, ನಿಮ್ಮ ಬಂಗ ನೀವು ನೋಡಿ.
ಏನ್ಲೇ, ಅವ ಅಮ್ಮ ಬಾ ಮನೆಗೆ ಅಂದ್ರೂ ಬರಕಿಲ್ಲ ಅಂತ ಒಂದು ಬಾಯಲ್ಲಿ ಒಂದು ಮಾತು ಬರ್ಲಿಲ್ಲ, ಹೋಗ್ತಿ ಅವ್ನು ಕುಟ್ಲೆಯಾ ಹೊಂಟೋದಿ ಹೇಳು.
ಅದೊಳೆ ಸರಿ ಬಿಡಿ ನಿಮ್ದುವೆ. ಅಲ್ಲಕನ್ರಿ, ಈಗ ಮಾತಾಡಿದ್ದಿ ಅಂತ ಬೈತೀಯೇ, ಏನಾರು ಮಾತಾಡ್ಲಿಲ್ಲ ಅಂದ್ರೆ ಮಾತಾಡಿಲ್ಲ ಅಂತ ಬೈತೀರಿ. ಹೆಂಗಿರ್ಬೇಕು ನಿಮ್ ಕುಟೆ, ಹೆಂಗಿರ್ಬೇಕು ಒಂದು ಅರ್ಥ ಆಯ್ತಿಲ್ಲ ನನಗೆ.
ದೊಡ್ಡದಾಗಿ ಯತ್ನೆ ಮಾಡ್ತಾ ನಿಂತಿದ್ದೆ, ಅವ್ನಿಗೆ ಎಡ್ತಿಲ್ವಂತೆ, ಹೆಂಗಾರು ಒಳಾಕ ಬಿಡೋದಂತ ನೋಡ್ತಿದ್ದೆ, ದುಡ್ಡು ಕಾಸು ಇಸ್ಕೊಳ್ಳೋದ ಅಂದ್ಬಿಟ್ಟು. ಯಾಕೆ ನಾನು ಚೆನ್ನಾಗಿ ನೋಡ್ಕೊತಲ್ಲ ನಿನ್ನ, ಚೆನ್ನಾಗಿ ನೋಡ್ಕೊತಲ್ವ ಹೇಳು.
ಅಯ್ಯೋ, ಇದಕ್ಕೆ ನಾನೇನಂದೆ, ನಾನೇನಂದೆ ಅಂದ್ಬಿಟ್ಟು ಹಿಂಗೆ ಮಾತಾಡ್ತಿದ್ದೀರಿ? ಇದೊಳೆ ಸರಿ ಬಿಡಿ ನಿಮ್ದು, ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ. ನಾನೇನಾರು ಅಂದ ನಿಮಗೆ? ಒಳ್ಳೆ ಚೆನ್ನಾಗಂತೀರಿ ನೀವು.
ಏನಂದರು ಏನಂದರು ಅಂತ, ಓ ಹೆಂಗಂತ ನೋಡು. ಅವ ಅಮ್ಮನಿಗೆ ಇಲ್ಲ ಕಣಮ್ಮ ನಾನು ಬರೋಕಿಲ್ಲ ನಾನು ಅಂದನೆ ಬಿಟ್ಟು ನಿಂತವಳು ನೋಡ್ತವೆ. ಹೋಗಿ ಒಳಕ್ಕೆ, ನಾನು ಊರ್ಗೋಗ್ಬಿಟ್ಟು ಬರಬೇಕು, ಬೀಗಾಕ ಹೋಯ್ತೀನಿ.
ಬ್ಯಾಡ ಕಣ್ರಿ, ಒಳಗೆ ಸೂಲ್ ಕಟ್ಟಾಗ ಹಾಕಿಲ್ಲ ನನ್ಗೆ ಒಬ್ಳೆ ಇರಕ್ಕೆ. ನಿಮ್ದು ಅಮ್ಮಯ್ಯ ಬೇಕಾದ್ರೆ ನಾನು ಬರ್ತೀನಿ ಕರ್ಕೊಂಡೋಗಿ.
ಕತೆ ಕರ್ಕೊಂಡೋಗ್ಬಿಟ್ಟು ಊರಿಗೆಲ್ಲ ಗೊತ್ತಾಗ್ಬಿಟ್ಟು ಕಲ್ತಕ ಹೊಡಿಲಿ, ನಾನು ಹೊಡ್ಸ್ಕೊತೀನಿ. ಹೊಡ್ಕ ಸತ್ತೋಗ್ಬಿಟ್ರೆ ನೀನು ಇನ್ನೊಬ್ರು ಕೂಟ ಆಡ್ಬೋದಲ್ಲ ಆಟ್ವಾ, ಅದಕ್ಕೆ ಹಂಗಂತ ಇದೆಯಾ? ಅವತಾರ ಆಡ್ತಾಳ ಅವತಾರವಾ.
ಇದೊಳೆ ಸರಿ ಐತಲ್ಲ, ಎಲ್ಲಾದ್ರೂ ತಪ್ಪು ಹುಡುಕ್ತಿರಲ್ಲ ನೀವು. ನಿಜಕ್ಕೂ ನಿಮ್ ಕುರ್ಚಿ ಜೀವನ ಮಾಡೋದು ಬಹಳ ಕಷ್ಟ ಮಾತ್ರ.
ಓ ಕಷ್ಟವಾ, ಹಂಗಾರೆ ಯಾವನಾರು ಮಡಿಕೊಬಿಡೋದಂತ ಮಾಡ್ಕೊಂಡಿದ್ದೆ ಪ್ಲಾನ.
ಅಯ್ಯೋ, ಹಿಂಗೆಲ್ಲ ಮಾತಾಡ್ಬೇಡಿ ನೀವು. ಏನಂಗ್ ಮಾತಾಡಿರಿ ನೀವು ಏನೀಗ?
ಹೊಡಿ ಒಳಿಕೆ, ಬೀಗ ಹಾಕೊಂಡು ನಾನು ಊರ್ಗೋಗ್ಬೇಕು ಕಣ.
ಸರಿ ಆಯ್ತು, ಒಂದೊಂದ್ಗಳಿಗೆ ಒಂದೊಂದ್ ಥರ ಆಡ್ತೀರಿ, ಒಳಗೆ ವಿಚಿತ್ರವಾಗಿ ಒಂದ್ಗಳಿಗೆ ಚೆನ್ನಾಗಿ ಮಾತಾಡ್ತೀರಿ, ಒಂದೊಂದ್ಗಳಿಗೆ ಹಿಂಗೆ ಆಡ್ತೀರಿ. ಯಾಕೆ ಹಿಂಗೆ ಆಡಿರಿ ನೀವು? ನಂಬಿಕೆ ಅನ್ನೋದು ಬಹಳ ಮುಖ್ಯ. ನೀವು ಇದೇ ನಂಬಿಕೆನಿಲ್ಲ ನನ್ನ ಮೇಲೆ ನಿಂಗೆ.
ನಂಬಿಕೆ ನಿನ್ ಕುಟೆ ಕೊಟ್ಗಡಿರ ಗಂಡನ್ ಬಿಟ್ಟು ನಾನು ಕುಟ್ಟು ಬಂದವಳು ನೀನು. ನಿನ್ ಕುಟ್ಟು ನಂಬಿಕೆ ಬೇರೆ ಪ್ರಶ್ನೆ. ಓಹೋ, ಇವಳು ನನಗೆ ಬುದ್ಧಿ ಹೇಳ್ಬೇಕು, ಪಾಠ ಪಾಠ ಮಾಡ್ತಾವಳು ನನಗೆ ಇವಳು, ಇವಳ್ಗೆ ಪಾಠ ಮಾಡಿಸ್ಕೋಬೇಕು ನಾನು. ನಡಿ ನಡಿ, ನಾನು ಬಕ್ರಲ್ಲ ನಿನ್ ಗಂಡಂಗೆ ಕಣ. ಆ ಬಡ್ಡಿಯಾಗಿರೋದಕ್ಕೆ ಸುಮ್ಮನೆ ಬಿಟ್ಟ ನಾನು ಬಿಟ್ಟಿದ್ರೆ ತುಂಡು ತುಂಡ ಕತ್ತರ್ಸಾಕ್ಬಿಡೋನು ಗೊತ್ತಾ? ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರು ಸರಿ, ಇಲ್ಲ ಅಂದ್ರೆ ಮಾತ್ರ ಮ್ಯಾಟ್ರ ಕೂತ್ಬಿಡ್ತೀನಿ. ಅವ ಅಮ್ಮ ಬಾ ಮನೆಗೆ ಅಂದ್ರೆ ಸುಮ್ಮನೆ ನಿಂತವಳೆ, ಹೋಗಕ್ಕೆ ಆಸೆ ಆಗಿತ್ತೇನೋ.
ಅಲ್ಲ ಕಣ್ರಿ, ಇದು ಏನ್ ಹಿಂಗ್ ಮಾತಾಡಿರಿ ನೀವು? ಎಲ್ಲ ನೀವೇ ಮಾತಾಡ್ತೀರಲ್ಲ. ಕುಂದ್ರು ತಪ್ಪು, ನಿಂದ್ರು ತಪ್ಪು, ಓಡಾಡೋದು ತಪ್ಪು ಅಂದ್ರೆ ಹೆಂಗೆ ಹೆಂಗ್ ಮಾಡ್ಬೇಕು ಹೇಳಿ?
ಏನು ಹೆಂಗೆ ಮಾಡ್ಬೇಕು ಏನು ಅಂತ ಒಳಿಕೆ ಗೊತ್ತಾಯ್ತು. ನಾನು ಇಲ್ಲಿ ಪುರಾಣ ಆಡ್ಕೊಂಡು ನಿಂತ್ಕೊಂಡ್ರೆ ನೀನು ವಾಪಸ್ ಬರ್ಬಾರ್ದು ನಾನು.
ಆಯ್ತು, ನೀವು ಬಿರ್ನು ಬಂದ್ಬಿಡಿ.
ಬರ್ತೀನಿ ಬರ್ತೀನಿ, ನೀನು ತಲೆಗೆಡ್ಸ್ಕೊಬೇಡ. ಅವ ಅಮ್ಮನಿಗೆ ಊರು ಕರ್ಕೊಂಡು ಹೋಗಿನಿ ಅಂತ ಹೇಳಿವ್ನಿ. ಆಮೇಲಿಂದ ಈಚ್ ಕೀಚಲ್ಲಿ ಕದಾಗಿದ್ದ ತಟ್ಬಿಟ್ಟಿಯೇ ನೋಡು, ಮನೆ ಒಳಗೆ ಕೂಡಾಕೊಂಡು ಹೋಗೋಣಲ್ಲ ಅವ್ನು ಇರ್ತೀಯ ಅಂತ ನಮ್ಮ ಬಗ್ಗೆ ತಪ್ಪು ತಿಳ್ಕೊಬಿಟ್ಟರು. ಸರಿಯಾ? ಬರೋ ಗಂಟೆ ಉಸಿರು ಬಿಡಂಗಿಲ್ಲ, ಒಳಗೆ ಇರಬೇಕು. ಇಲ್ಲಾಂದ್ರೆ ಮಾತ್ರ ಏನಾರು ಯಾರು ಗೊತ್ತಾದ್ರೆ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ.
ಸರಿ ಸರಿ ಆಯ್ತು, ನನಗೆ ಈಚೆಗೂ ಬರಕಿಲ್ಲ, ಏನೂ ಇಲ್ಲ ರೀ. ನಿಮ್ದು ಅಮ್ಮ ನಿಮ್ಮ ಕಾಲ್ ಕಟ್ಕೊತೀನಿ, ಸಂಜೆ ಹೊತ್ತು ವಾಪಸ್ ಬಂದ್ಬಿಡಿ.
ಸರಿ ಬಂತೀನಿ ಅಂತ ಹೇಳತ್ತಾನಾಗ ನನ್ನ ಮಾತು ಮೇಲೆ ನಂಬಿಕೆ ಇಲ್ಲ ಅಲ್ವಾ? ಓ, ನನ್ನ ಮಾತು ಮೇಲೆ ನಂಬಿಕೆ ಇಲ್ಲ ನಿನಗೆ, ಕಂಡೋರ್ ಮಾತು ಮೇಲೆ ನಂಬಿಕೆ ಇರೋದು. ಯಾವನು ಅಷ್ಟು ನಂಬಿಕೆ ಉಳ್ಸ್ಕೊಂಡಿರೋನು ಯಾರು ಹೇಳು?
ಏನ ಏನ್ ಹಿಂಗ್ ಮಾತಾಡಿರಿ ನೀವು?
ಏನು ಏನು ಮಾತಾಡೋರು? ಓ.
ಸರಿ ಬಿಡಿ, ನೀವು ಇತ್ತು ಏನ್ ಹಿಂಗ್ ತಲೆ ತಿಂದಿರ ಕಣೆ. ಏನ್ ಹಂಗಾರೆ ಕಟ್ಕೊಂಡು ಇರ್ತಿ ಮೇಲೆ ನಂಬಿಕೆ ಇಲ್ದನ ಹೆಂಗ್ ಜೀವನ ಮಾಡಿರ ಏನೋ.
ಏಯ್, ಈಗ ನಡಿ ಒಳಗೆ, ನೀನು ಜಾಸ್ತಿ ಮಾತಾಡ.
ಸರಿ ಆಯ್ತು.
ನೋಡಿ ಯಾವ ಬುದ್ಧಿ ಕಲ್ತಿದ್ದಾಳು ಅಂತ ಮುಳ್ಳೆಂಗಿತ್ಕೊಂಡು. ಅಲ್ಲ, ಅದಕ್ಕೆ ತಾನೇ ಇವಳು ಕಟ್ಕೊಂಡು ಗಂಡ ಮೋಸ ಮಾಡಿ ನನ್ನ ಜೊತೆ ಬಂದಿರೋದು. ನಾನೇನೋ ಓಲಿ ಚಪಾಪ ಕರ್ಕೊ ಬಂದ್ಬಿಟ್ಟಿನಿ, ಅಯ್ಯೋ ನಾನೇ ನಂಬ್ ಬಂದವಳೆ ಅಂತ ನಾನು ಚೆನ್ನಾಗಿ ನೋಡ್ಕೊತಾ ಇದ್ರೆ ಅವ ಅಮ್ಮ ನನ್ನ ಮಗನಿಗೆ ಎರ್ತಿ ಬಿಟ್ಟು ಹೊಂಟೋಗಳೆ ಅಂದ್ಬಿಟ್ಟು, ಬವ್ವ ನೀನು ನಿನ್ನ ಗಂಡ ಬರೋ ಗಂಟೆ ಇರುವೆ ಅಂತ ಕಳ್ಸಪ್ಪ ಕಳ್ಸಪ್ಪ ಅಂತಂದ್ರೆ ನಾನು ಯಾಕೆ ಬರೋಣ ಅನ್ಬೇಕು ಇವಳು? ನಾನು ಬರೋಕೆ ನಾನು ಇಲ್ಲೇ ಇರ್ತೀನಿ ಅಂತಾನೆ ಬಿಟ್ಟು ಸುಮ್ಮನೆ ನಿಂತವಳೆ ಹೋಗ್ಬಿಡಕ್ಕೆ, ನಾನು ಮೋಸ ಮಾಡೋಕ್ಕೆ. ಓಹೋ, ನಾನು ದಡ್ಬಿಡಿದ ಮೋಸ ಮಾಡಿಸ್ಕೊಬಿಡಕ್ಕೆ ಇವಳ ಕೈಲಿ. ಅದಕ್ಕೆ ಊರಿಗೆ ಹೋಗ್ಬೇಕು, ಅಲ್ಲೋ ಸಿ ಎಕ್ಸಾಮ ನೋಡ್ಕೊಬತ್ತೀನಿ. ನಾನು ಇಲ್ಲೇ ಉಳ್ಕೊಬಿಟ್ರೆ ಓ ಇಬ್ರು ಓಡೋಗೋರೆ ಅಂತ ಅನ್ಕೊಳಕಿಲ್ವಾ? ಅದಕ್ಕೆ ಹೋಗ್ಬಿಟ್ಟು ಬರ್ತೀನಿ, ಊರಲ್ಲಿ ಹೆಂಗಿರೋದು ಎಕ್ಸಾಮ ನೋಡ್ಕೊಂಡು, ನಮ್ಮ ಅವ್ವಪ್ಪ ಎಲ್ಲ ಏನು ಮಾಡ್ತಿದಾರೆ ಅನ್ಕೊಂಡು ನೋಡ್ಕೊಬತ್ತೀನಿ. ಅದಕ್ಕೆ ಕೂಡಾಕ್ಬಿಟ್ಟು ಹೋಯ್ತಾನೆ ಮನೆ ಒಳಗೆ. ಸರಿತಾ ನಾನು ಮಾಡ್ತಿರೋದು? ಓ, ಇಲ್ಲಾದ್ರೂ ಓಡೋಗ್ಬಿಟ್ರೆ ಯಾರನ್ನಾರು ಕಟ್ಕೊಂಡು, ಈಗ ಕಟ್ಕೊಂಡು ಗಂಡನ್ ಬಿಟ್ಟು ನಾನು ಕುಟ್ಟೋಡ್ ಬದಲು ನನ್ನ ಬಿಟ್ಟು ಇನ್ನೊಬ್ಬ ಕುಟ್ಟು ಹೋಯ್ಕಿರತ್ತೆ ಏನು ಗ್ಯಾರಂಟಿ? ಅದಕ್ಕೆ ಹಿಂಗೆ ಬೀಗ ಹಾಕೊಂಡು ತಗೋಬತ್ತವನಿ. ಬರಗಂಟೆ ಇರ್ಲಿ ಬಿಡಿ, ಸಂಜೆ ಹೊತ್ತು ಬರ್ತೀನಿ. ಇನ್ನೇನು ಎಲ್ಲ ಒಳಗೆ ಅದಪ್ಪ, ಅಡುಗೆ ಗಿಡಿಗೆ ಮಾಡ್ಕೊಂಡು ಉಣ್ಕೊಂಡು ತಿನ್ಕೊಂಡಿರೋದು. ಇನ್ನೇನು ಹೇಳಿ ನೀವೇ ಮತ್ತೆ. ತಪ್ಪ ನಾನು ಮಾಡ್ತಿರೋದು ಸರಿ ತಾನೇ? ಸರಿ ಕಣ್ರಪ್ಪ, ಬರೋಣ ಮತ್ತೆ. ಹಂಗೆ ವೀಡಿಯೋ ಹೆಂಗೆ ಅನಿಸ್ಕೊಂಡ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.